ಶಿವ ಅಲ್ಲ, ಅವರು ಇವರು ಎದುರುಗಡೆ ಮನೆಯವರು ಶಿವ ಶಿವ ಶಿವ
ಶಿವೇಗೌಡ್ರ.
ತಾತಪ್ಪನವರ.
ತಾತಪ್ಪನವರು.
ತಾತಪ್ಪನವ್ರು. ಹಾ ಹಾ ಹಾ
ತಾತಪ್ಪನವ್ರ ಮಗ ಇಲ್ಲಿ ಮುಳುಗ್ ಸತ್ತೋಗ್ಬಿಟ್ಟ.
ಹಾ ಹೌದು ಹೌದು, ನೋಡಿ ಅದೇ ಜಾಗ ಅದು.
ಹಾ,
ಇಲ್ಲಿ ಹೋಗ್ತಿದೀವಲ್ಲ
ನೀವ್ ಎಲ್ಲಿವರೆಗೂ ಈಜ್ತಾ ಇದ್ರಿ?
ಅಲ್ಲಿಂದ ಇಲ್ಲಿಗೆ
ಈ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಈ ಶಿವಾಲಯ ಗಂಗಾಧರ
ಆಂಜನೇಯ ಸ್ವಾಮಿ ದೇವಸ್ಥಾನದ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಇರ್ತಾ ಇದ್ರಂತೆ.
ಆವಾಗೆಲ್ಲ ನೀರು ತುಂಬಾ ಇರೋದು.
ತುಂಬಾ
ತುಂಬಾ ಇರೋದು. ಮತ್ತೆ ಒಳ್ಳೆ ಎಲ್ರೂ ಈಜುಗಾರ.
ಅವರು ತಾತಪ್ಪನವ್ರ ಮಗ ಸತ್ತೋದಾಗ
ಈಗಲೂ ಹುಡುಗರೆಲ್ಲ ಇರ್ತಾರೆ.
ಹಾ
ಅವರ ಹೆಂಡತಿ ರಂಗಣ್ಣ, ಇವರು ದೇವಪ್ಪನವ್ರ
ಹಾ ಹಾ ಹಾ
ದೇವರೇನ್ ಮನೆ.
ಅವನು ಇದ್ ಮಾಡಿದ, ಅವನನ್ನು ಸಿಕ್ಕಾಪಟ್ಟೆ ಬೈಕ್ ಶುರು ಮಾಡಿ.
ಇವನು ರಾಮಣ್ಣ.
ರಾಮಣ್ಣ ರಾಮಣ್ಣ.
ರಾಮಣ್ಣ ಹೌದು.
ರಾಮಣ್ಣ ರಾಮಣ್ಣ. ಅವಾಗ ತಾತಪ್ಪನವ್ರು ಹೇಳಿದ್ರು, ಏನೋ ಅಕಸ್ಮಾತ್ ಇವನ್ ಬದಲು ಅವನೇ ಸತ್ತೋಗಿದ್ರೆ ಏನ್ ಮಾಡೋಕ್ಕೂ ಆಗುತ್ತೆ, ನೀನ್ ಹಾಗೆಲ್ಲ ಇದ್ ಮಾಡಬಾರ್ದು ಅಂತ ಸಮಾಧಾನ ಹೇಳಿದ್ರು ತಾತಪ್ಪ.
ಹ್ಮ್ ಹ್ಮ್ ನೋಡಿ ಒಳ್ಳೆ ಮಾತು ನೋಡಿ. ಹಾ, ಅಲ್ಲ, ಜ್ಞಾಪಕ ಇದೆಯಲ್ಲ, ಅಷ್ಟೊಂದು ಹಳೆ ವಿಷಯ ನಿಮಗೆ ಜ್ಞಾಪಕ ಇದೆಯಲ್ಲ. ಹೌದು.
ನಾನು ಇಸ್ಪೀಟ್ ಆಡ್ತಿದ್ದೆ.
ಇಲ್ಲ ಅಣ್ಣ.
ಹಾ
ಅದ್ಯಾವುದು ಈ ಅವರು, ನಾನು ಸಣ್ಣ ಸ್ವಾಮಿ ಮೇಷ್ಟ್ರ ಹತ್ರ ಕಲ್ತನು.
ಹಾ ಹ್ಮ್ ಹಾ
ಅವಾಗ ಅವ್ರ ಹತ್ರ ಎಲ್ಲ ಎಂಟಾಣಿ ಎಲ್ಲ ಮಾಡಿ ಒಂದ್ಸಲ 25 ರೂಪಾಯಿ
ಹಾ ಹ್ಮ್ ಹ್ಮ್
ಗೆಲ್ಲಿಸ್ಬಿಟ್ರು.
ಅವ್ರು ನಿಮ್ಮನ್ನ ಗೆಲ್ಸ್ಬಿಟ್ರು. ಹಾ
ಯಾಕೆ ಅಂದ್ರೆ ಇವನಿನ್ನೂ ಜಾಸ್ತಿ ಕಟ್ಲಿ ಅಂತವ,
ಹಾ
ಅವನ ಹತ್ರ ಬಹಳ ದುಡ್ಡಿದೆ ಅಂತವ.
ಹಾ
ನಾನೇನ್ ಮಾಡ್ದೆ, ಜಾಣ್ತನ ಮಾಡ್ಬಿಟ್ಟೆ.
ಹ್ಮ್
25ಕ್ಕೆ ನಾನು ಆಗಕ್ ಬಿಡಲ್ಲ ಅಂದೆ.
ಹ್ಮ್.